ಹಲೋ ಫ್ರೆಂಡ್ಸ್, Harshi ಪುಟ್ಟ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಹೊಸದಾಗಿ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ನಿಮಗೆ ಹೇಳ್ತಿರೋ ಕತೆ ಹೆಸರು ಏನಪ್ಪ ಅಂದರೆ, ಅಕ್ಕ ತಂಗಿಯ ಹಾಲು ಅನ್ನ ಕಿತ್ತ ಹೇನಿನ ಕತೆ. ಆಲ್ಮೋಸ್ಟ್ ಅಲ್ಲಿ ಇದು ಅವರ ಅಜ್ಜಿರು ಜಾಸ್ತಿ ಮೊಮ್ಮಕ್ಕಳಿಗೆ ಹೇಳಿರ್ತಾರೆ. ತುಂಬ ಜನಕ್ಕೆ ಈ ಕತೆ ಗೊತ್ತಿದೆ ಅಂತ ನಾನು ಅನ್ಕೊತೀನಿ. ನನ್ನ ತಲೆಯಲ್ಲೂ ಚಿಕ್ಕ ವಯಸ್ಸಲ್ಲಿ ತುಂಬ ಹೇನ್ಗಳಿತ್ತು. ಆವಾಗ ನಮ್ಮ ಅಜ್ಜಿ ನನ್ನ ತಲೆಯಲ್ಲಿ ಏನು ಹಿಡಿಬೇಕಾದ್ರೆ ಹೇಳಿದ ಕತೆ ಇದು. ಏನಪ್ಪ ಅಂದರೆ, ಅಕ್ಕ ತಂಗಿ ಇಬ್ಬರು, ಅವರಿಬ್ರಿಗೂ ಆಲ್ರೆಡಿ ಮದುವೆ ಆಗಿರುತ್ತೆ, ಒಂದೇ ಊರಲ್ಲಿರ್ತಾರೆ. ಅದರಲ್ಲಿ ತಂಗಿಗೆ ಬಡತನ ಇರುತ್ತೆ, ಅಕ್ಕ ಸ್ವಲ್ಪ ತಂಗಿಗಿಂತ ಸ್ವಲ್ಪ ಬೆಟರ್ ಆಗಿರ್ತಾಳೆ. ಹೀಗಿರ್ಬೇಕಾದ್ರೆ ಅಕ್ಕನ ತಲೆಯಲ್ಲಿ ತುಂಬ ಏನ್ಗಳು ಇರುತ್ತೆ, ಎಷ್ಟೇ ನೋಡಿಸ್ಕೊಂಡ್ರು ಅವಳ ತಲೆಯಲ್ಲಿ ಏನ್ಗಳು ಹೋಗ್ತಿರಲ್ಲ. ಆಗಿರ್ಬೇಕಾದ್ರೆ ಒಂದು ದಿವಸ ತಂಗಿ ಅಕ್ಕನ ಮನೆಗೆ ಬಂದಿರ್ತಾಳೆ. ಆವಾಗ ಅಕ್ಕ ಹೇಳ್ತಾಳೆ, ನೋಡೆ ನನ್ನ ತಲೆಯಲ್ಲಿ ತುಂಬ ಏನ್ಗಳೈತೆ, ನೀನು ಈ ಏನ್ಗಳು ಒಂದು ತಲೆಯಲ್ಲಿ ಒಂದು ಏನಿಲ್ದಂಗೆ ನಿನ್ನ ತಲೆಯಲ್ಲಿ ಏನೆಲ್ಲ ಹಿಡ್ದಾಕಿದ್ರೆ ನಾನು ನಿನಗೆ ಹಾಲು ಅನ್ನ ಕೊಡ್ತೀನಿ, ಹೊಟ್ಟೆ ತುಂಬ ಹಾಲು ಅನ್ನ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗಿನ ಕಾಲದಲ್ಲಿ ಹಾಲು ಅನ್ನ ಅಂದರೆ ಮೃಷ್ಟಾನ್ನ ಭೋಜನ ಅನ್ನೋ ಲೆಕ್ಕಾಚಾರಕ್ಕಿತ್ತು. ತಂಗಿನ ಹಾಲು ಅನ್ನೋದು ಆಸೆಗೆ ಸರಿ ಅಕ್ಕ, ನಾನು ನಿನ್ನ ತಲೆಯಲ್ಲಿ ಒಂದು ಏನಿಲ್ದಂಗೆ ಏನೆಲ್ಲ ಹಿಡ್ದಾಕ್ತೀನಿ ಅಂತ ಒಪ್ಕೊತಾಳೆ. ಇದ್ರ ಥರನೇ ತಂಗಿ ಅಕ್ಕನ ತಲೆಯಲ್ಲಿ ಏನೆಲ್ಲ ಹಿಡ್ದಾಕ್ತಾಳೆ, ತುಂಬ ಟೈಮ್ ತಗೊಂಡು ತಲೆಯಲ್ಲಿರೋ ಏನ್ಗಳನ್ನೆಲ್ಲ ಹಿಡ್ದಾಕ್ತಾಳೆ. ಆಮೇಲೆ ಅಕ್ಕ ಸರಿ ಆಯಿತು ಬಾ, ನೀನು ಏನೆಲ್ಲ ಹಿಡ್ದಾಕಿದ್ಯಾ, ನಂಗೆ ಇವಾಗೇನೋ ತಲೆ ಕಡಿತಿಲ್ಲ ಅಂತ ಅಂದ್ಬಿಟ್ಟು ಆ ತಂಗಿಗೆ ಊಟ ಇಕ್ಕೊಡೋಕ್ಕೆ ಅಂತ ಬರ್ತಾಳೆ. ಊಟ ಇಕ್ಕೊಡ್ತಾಳೆ. ತಂಗಿನೂ ಹಾಲು ಅನ್ನ ನೋಡಿ ತುಂಬ ಖುಷಿ ಪಡ್ತಾಳೆ. ಇನ್ನೇನು ಊಟ ಮಾಡಬೇಕು ಅಂತ ಮನಸ್ಸಿಂದ ತುಂಬ ಖುಷಿ ಪಟ್ಕೊಂಡು ಹಾಲನ್ನು ನೋಡ್ಕೊಂಡು ಇನ್ನೇನು ತಿನ್ನೋಣ ಅಂತ ರೆಡಿ ಆಗ್ತಿರ್ತಾಳೆ. ಅಷ್ಟರಲ್ಲಿ ಅಕ್ಕನ ತಲೆ ನೆತ್ತಿ ಮೇಲಿಂದ ಬುಳು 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 ಅಂತ ಒಂದು ಏನು ಉಳ್ಕೊಂಡು ಬಂದ್ಬಿಡುತ್ತೆ. ಆ ಏನು ಬರ್ತಿದ್ದಂಗೆ ಅಕ್ಕ ಏನು ಮಾಡ್ತಾಳೆ, ತಂಗಿ ಕೈಯಲ್ಲಿದ್ದಿದ್ದು ಹಾಲು ಅನ್ನೋ ತಟ್ಟೆನ ಕಿತ್ಕೊಂಡ್ಬಿಡ್ತಾಳೆ. ಇದರಿಂದ ತಂಗಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಆವಾಗ ಅಕ್ಕ ಅಂತಾಳೆ, ತಲೆಯಲ್ಲಿ ಏನು ಹಿಡ್ದಿದ್ದೀನಿ ಅಂತ ಸುಳ್ಳು ಹೇಳ್ತೀಯ ನೋಡು, ಇನ್ನೂ ಒಂದು ಏನೈತೆ ಅಂತ ತೋರಿಸ್ತಾಳೆ. ಆವಾಗ ತಂಗಿ ಬೇಜಾರು ಮಾಡ್ಕೊಂಡು ಅಕ್ಕ ತಂಗಿ ನಡುವೆ ಹಾಲು ಅನ್ನ ಕಿತ್ತ ಏನೇ ಅಂತ ಅಂದ್ಬಿಟ್ಟು ಏನನ್ನ ಬೈಕೊಂಡು ಅಲ್ಲಿಂದ ಸಪ್ಪೆ ಮೋರೆ ಹಾಕ್ಕೊಂಡು ಮನೆಗೆ ಹೋಗ್ತಾಳೆ. ಈ ಕತೆನ ನಮ್ಮ ಅಜ್ಜಿ ನನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ತಲೆಯಲ್ಲಿ ಏನು ಹಿಡಿಬೇಕಾದ್ರೆಲ್ಲ ಹೇಳೋಳು. ನನಗೆ ಅದು ಇವಾಗ ತುಂಬ ನೆನಪಾಯಿತು, ಹೀಗೆ ಯಾಕೋ ನೆನಪಾಯಿತು, ಶೇರ್ ಮಾಡ್ಕೋಬೇಕು ಅನ್ನಿಸ್ತಾ ಅದಕ್ಕೆ ಹೇಳಿದೆ ಫ್ರೆಂಡ್ಸ್. ನಿಮಗೇನಾದರೂ ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you friends.